ಈ ಕಟ್ಟಂತೂ ನೀರ್ ಹಾಸುದು ಆತು. ಇದೊಂದ್ ನಾಲ್ಕು ಮಣಿ ಉಳ್ದ ಬಿಟ್ಲಾ ನೋಡ. ನಾನು ಬರುತ್ತೆ ಇವತ್ತು ಲೇಟ್ ಮಾಡಿ ಬನ್ನಿ. ನೀವು ಸಾವ್ಕಾರ ಏನಂತಾನೆ ಎಂಬಲ್ಲ.
ಏ ಸಿದ್ದು, ಏ ಸಿದ್ದಾನ,
ಏ ಬಂದು ಯಪ್ಪ ಸಾವ್ಕಾರ ಏನಂತಾನೆ ಎಂಬಲ್ಲ. ಹಾ ಬನ್ರಿ.
ಇವತ್ತ ನೀರ್ ಹಾಸುದು ಮುಗಿತನಪ ಇಲ್ಲ? ನಾಳೆ ಬೇರೆ ಮತ್ ಕಬ್ಬಿಗೆ ಔಷಧ ಬೇರೆ ಹೊಡಿದೈತಿ.
ಹ್ಞೂ ರೀ, ಈ ಕಟ್ಟ ಆಗೈತ್ರೆ ಕರೆಂಟ್ ರೇಟ್ ಅದು ಒಂದ್ ಮೂರ್ ಮಡಿ ಉಳ್ದಾವ್ರಿ. ನಾಟ ಪ್ಯಾಟ್ಯಾಗ ಹೋಗತ್ರಿ. ಯಾಕಂದ್ರ ಟಿವಿ ಬಿಲ್ ರೀಚಾರ್ಜ್ ಮುಗದ ಮೂರ್ ದಿವಸ ಆತ್ರಿ. ಮನ್ಯಾಗ ಹೆಣ್ಮಕ್ಳು ಬೇಯ್ತಾರ್ರಿ, ಅದ ರೀಚಾರ್ಜ್ ಮಾಡ್ಕೊಂಡ್ ಬರ್ತೇಪ್ಪ.
ಏ ಸಿದ್ದ, ಪ್ಯಾಟ ಏನ್ ಹೊಕ್ಕಿ, ಇನ್ನೂ ಕೆಲಸ ಬಾಳ ಅದಾವು. ನಾ ಇಲ್ಲೇ ಮಾಡ್ತೀನಪ್ಪ ಎರಡ್ ನಿಮಿಷನಾಗ ಮೊಬೈಲ್ದಾಗನ. ಸಿದ್ದಾನ, ಮೂರ್ ತಿಂಗಳದ ಆಫರ್ ಐತಿ, ಒಂದ್ ಸಾವಿರ ರೂಪಾಯಿ ಮಾಡಿರ್ತೀನಿ ನೋಡ್ಪ.
ಹ್ಮ್. ಹಾ ಮಾಡಲ್ಲ.
ಹಿಂಗ ಆತ್ ನೋಡ್ಪ ನಿಂದ.
ಆತ್ರಿ ಈಗ?
ಹಾ.
ಹಾ ತೋರ್ ಸಾವಿರ ರೂಪಾಯಿ.
ಈ ಸಾವಿರ ರೂಪಾಯಿ ಅದಾವ? ಹಾ ಅದಾವ.
ಹಾ ಆತಾಡ್ರಿ ಸಾವ್ಕಾರ, ದನಗಳಿಗೆ ಮೇವಟ್ ಹೋಗಿ ಬರ್ತೇನ್ರಲ್ಲ.
ಏ ಬಾಯ್ಲೆ ಸಿದ್ದಾನ, ಬಾಯ್ಲೆ ಬಾಯ್ಲೆ, ಇವು ತಗೋ, ಇವು ಇವು ಮೂವತ್ತು ರೂಪಾಯಿ ತಗೋ.
ಯಾಕ್ರಿ?
ಇವು ತಗೋ.
ಯಾವ್ರಿ ಮೂವತ್ತು ರೂಪಾಯಿ?
ಈಗ ನೀ ಸಾವಿರ ರೂಪಾಯಿ ರೀಚಾರ್ಜ್ ಮಾಡಿದ್ಲ ಟಿವಿದ, ನನಗ ಮೂವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದೈತಿ ತಗೋ.
ಹಾ ರೀ. ಕ್ಯಾಶ್ ಬ್ಯಾಕ್ ಬಂದೈತ್ರಿ?
ಹಾ.
ಹೋದ್ ಸಲ ಇಷ್ಟ ರೀಚಾರ್ಜ್ ಮಾಡ್ಸೇನ್ರಿ, ಮತ್ತ ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಅವ್ರ.
ಹ್ಮ್.
ಇದೆಲ್ಲ ಹೆಂಗ್ರಿ?
ನೋಡ್ಪ, ಎಲ್ಲಾ ಜನತೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಪೇ ಕರೋ ಅಂತ ಹೇಳಿ ಆ್ಯಪ್ ಬಂದೈತಿ. ಇದ್ರೊಳಗ ನೀ ಟಿವಿ ರೀಚಾರ್ಜ್ ಮಾಡು, ಮೊಬೈಲ್ ರೀಚಾರ್ಜ್ ಮಾಡು, ಇಲ್ಲಿ ನೂರಕ್ಕ ಮೂರ್ ರೂಪಾಯಿ ನಿನಗೆ ಉಳಿತಾಯ ಆಕೈತಿ. ಮತ್ತ ಬ್ಯಾರೆ ಆ್ಯಪ್ ಒಳಗ್ ನೀ ರೀಚಾರ್ಜ್ ಮಾಡಿದ್ರ ನಿಂದ ನೂರಕ್ ಮೂರ್ ರೂಪಾಯಿ ಕಟ್ ಆಕೈತಿ.
ನಾನು ಇದು ಮೊಬೈಲ್ನ ಡೌನ್ಲೋಡ್ ಮಾಡ್ಕೋಬೋದ್ರಿ?
ಮಾಡ್ಕೋಬಹುದು ಸಿದ್ದಾನ. ನಿನ್ ಮೊಬೈಲ್ದೊಳಗ ಪ್ಲೇ ಸ್ಟೋರ್ದೊಳಗ ಹೋಗ್ಬೇಕು, ಹೋಗಿ ಪೇ ಕರೋ ಅಂತೇಳಿ ಟೈಪ್ ಮಾಡ. ಹಾ, ಪೇ ಕರೋ ಅಂತೇಳಿ ಆ್ಯಪ್ ಬರ್ತೈತಿ, ಇದನ್ನ ಇನ್ಸ್ಟಾಲ್ ಮಾಡ್ಬೇಕು. ಇನ್ಸ್ಟಾಲ್ ಮಾಡಿದ್ಮೇಲ್ತ ನಿನ್ ಮೊಬೈಲ್ ನಂಬರ್ ಕೇಳ್ತೈತಿ. ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಒ ಟಿ ಪಿ ಬರ್ತೈತಿ. ಒ ಟಿ ಪಿ ಹಾಕಿ ಮುಂದೆ ಏನೈತಿ, ನಿಂದ ಫುಲ್ ನೇಮ್ ಕೇಳ್ತೈತಿ. ನೇಮ್ ಹಾಕಿದ ನಂತರ ನಿಂದ ಇಮೇಲ್ ಅಡ್ರೆಸ್ ಹಾಕಿರ ನಿಂದ ಏನೈತಿ ಇದು ಆ್ಯಪ್ ಇನ್ಸ್ಟಾಲ್ ಆಗ್ತೈತಿ.
ನೋಡಿದ್ರಲ್ಲ, ನಾನು ಕೂಡ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡನಿ. ನೀವು ಕೂಡ ಈ ಪೇಕರೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊರಿ. ಒಂದು ಸಾವಿರ ರೂಪಾಯಿಗೆ ಮೂವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ಅನ್ನ ಪಡೆಯಿರಿ.